ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಉತ್ತರ ಕರ್ನಾಟಕದಲ್ಲಿ ಕಿರು ಹಾಸ್ಯ ವಿಡಿಯೋಗಳ ಮೂಲಕವೇ ಗಮನವನ್ನು ಸೆಳೆದಂಥವರು ಉತ್ತರ ಕರ್ನಾಟಕದ ಪ್ರತಿಭೆ ಮಲ್ಲು ಜಮಖಂಡಿ. ಯೂಟ್ಯೂಬ್ನಲ್ಲಿ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ಗಳನ್ನು ಹೊಂದಿರುವ ಮಲ್ಲು ಜಮಖಂಡಿ ಇವರು ಕಳೆದ ವರ್ಷ ನನ್ನಾಕಿ ಅನ್ನುವಂಥ ಸಿನಿಮಾವನ್ನು ಮಾಡೋದ್ರ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಮಾಡಿದರು. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಕಾಮಿಡಿ ವಿಡಿಯೋಗಳ ಮೂಲಕವೇ ಕರ್ನಾಟಕದ ಗಮನವನ್ನು ಸೆಳೆದಿದ್ದಾರೆ. ಮಲ್ಲು ಜಮಖಂಡಿ ಉತ್ತರ ಕರ್ನಾಟಕದ ಬಹುಭಾಷಾ ಸೊಗಡಿನಲ್ಲಿ ಅಲ್ಲಿನ ಸಣ್ಣ ಸಣ್ಣ ಕಥೆಗಳಲ್ಲಿ ಹಾಸ್ಯ ಲೇಪನವನ್ನು ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡುವ ಯುವಕ. ಈ ಮೂಲಕ ಲಕ್ಷಾಂತರ ಸಬ್ಸ್ಕ್ರೈಬರ್ಸ್ಗಳನ್ನು ಮಲ್ಲು ಜಮಖಂಡಿ ಹೊಂದಿದ್ದಾರೆ. ಕಾಮಿಡಿ ಚಿತ್ರಗಳಷ್ಟೇ ಅಲ್ಲದೆ ಕನ್ನಡದ ಸಿನಿಮಾಗಳ ಪ್ರಮೋಷನ್ಗಳಲ್ಲಿಯೂ ಈತ ತೊಡಗಿಕೊಂಡಿದ್ದಾರೆ. ಈ ತಂಡದಲ್ಲಿ ಬ್ಯುಸಿಯಾಗಿ ಬಿಟ್ಟಿದೆ. ಸಿನಿಮಾ ತಂಡಗಳ ಜೊತೆಗಿನ ಸಂಪರ್ಕ ಮುಂದುವರಿಯುತ್ತಿದ್ದಂತೆ ಮನದೊಳಗಿದ್ದ ಆಸೆಯೊಂದನ್ನು ಮಲ್ಲು ಜಮಖಂಡಿ ಕಳೆದ ವರ್ಷನೇ ಹೊರಗೆ ಹಾಕೊಂಡು ಬಿಟ್ಟಿದ್ರು. ಅದು ಹೇಗೆ ಅಂದರೆ, ನನ್ನಾಕಿ ಅನ್ನುವಂಥ ಸಿನಿಮಾದ ಮೂಲಕ ಮಲ್ಲು ಜಮಖಂಡಿ ಅವರು ತಮ್ಮ ಆಸೆಯನ್ನು ಈಡೇರಿಸಿಕೊಂಡು ಬಿಟ್ಟಿದ್ರು. ನನ್ನಾಕಿ ಅನ್ನುವಂಥ ಸಿನಿಮಾ ಉತ್ತರ ಕರ್ನಾಟಕದ ಭಾಗದಲ್ಲಿ ಚಿತ್ರಮಂದಿರಗಳಲ್ಲೂ ಕೂಡ ಬಿಡುಗಡೆಯಾಗಿತ್ತು. ಈ ಮೊದಲ ಪ್ರಯತ್ನದಲ್ಲಿ ಕರ್ನಾಟಕ ಮಂದಿಯ ಜನವನ್ನು ವ್ಯಕ್ತಪಡಿಸಿತ್ತು. ಹಾಗೆ ಕರ್ನಾಟಕದ ಮಂದಿಯ ಜನಮನವನ್ನು ಮೆಚ್ಚುಗೆ ಪಡೆದಿದ್ರು. ಸದ್ದಿಲ್ಲದೆ ಇನ್ನೊಂದು ಸಿನಿಮಾವನ್ನು ಮಾಡಿ ಮುಗಿಸಿದ್ದಾರೆ. ಆ ಚಿತ್ರ ಯಾವುದೆಂದರೆ ವಿದ್ಯಾ ಗಣೇಶ್ ಅನ್ನುವಂಥ ಸಿನಿಮಾವನ್ನ ಮಾಡಿದ್ದಾರೆ. ಕತೆ ಚಿತ್ರಕಥೆಯನ್ನ ಉಮೇಶ್ ಚಂದ್ರ ಎನ್ನುವಂಥವರು ಬರೆದಿದ್ದಾರೆ. ವಿದ್ಯಾ ಗಣೇಶ್ ಸಿನಿಮಾದ ನಿರ್ದೇಶನವನ್ನು ಮಾಡಿದ್ದಾರೆ ಚೇತನ್ ಆರ್. ಈ ಸಿನಿಮಾದ ನಿರ್ಮಾಪಕರು ಚಂದ್ರಶೇಖರ್ ಎಸ್. ಹೌದು ಸ್ನೇಹಿತರೆ, ಸಹ ನಿರ್ಮಾಪಕರು ಇವರೇ. ಉತ್ತರ ಕರ್ನಾಟಕದ ಭಾಗದಲ್ಲಿ ಬಹುತೇಕ ಶೂಟಿಂಗ್ ಮುಗಿದಿದೆ. ಇನ್ನೇನು ಇದೇ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕಿನಂದು ವಿದ್ಯಾ ಗಣೇಶ್ ಎನ್ನುವಂಥ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಗ್ಗಟ್ಟಿನಲ್ಲಿ ಉತ್ತರ ಕರ್ನಾಟಕದಲ್ಲಿ ನಮ್ಮ ಹೆಮ್ಮೆಯ ಪ್ರತಿಭೆ ಆದಂತಹ ಮಲ್ಲು ಜಮಖಂಡಿ ಅವರನ್ನ ಬೆಳೆಸೋಣ. ಇವರ ಸಿನಿಮಾಗಳನ್ನು ಮಾಡುತ್ತಾ ಕರ್ನಾಟಕದ ಮನಸ್ಸನ್ನ ಗೆಲ್ತಿದ್ದಾರೆ. ನೀವೆಲ್ಲರೂ ಕೂಡ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕಿನಂದು ಥಿಯೇಟರ್ಗೆ ಹೋಗಿ ನೋಡಿ. ಈ ಸಿನಿಮಾ ಥಿಯೇಟರಲ್ಲಿ ಯಾವ್ಯಾವ ಸಿ ಥಿಯೇಟರಲ್ಲಿ ಬಿಡುಗಡೆ ಆಗುತ್ತೆ ಅಂತ ನೋಡೋದಾದ್ರೆ ಇಲ್ಲಿ ಮಲ್ಲು ಜಮಖಂಡಿ ಅವರು ಹೇಳಿದ್ದಾರೆ, ನೋಡ್ಕೊಂಡು ಬರೋಣ ಬನ್ನಿ. ಅವರು ಹೇಳಿರುವ ಒಂದು ಥಿಯೇಟರ್ ವಿಡಿಯೋನ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಹೋಗಿ ನೋಡಿ.